Karnataka ದ ಎಲ್ಲ ಸ್ಪರ್ಧಾ ಮಿತ್ರರಿಗೆ Shivu class corner YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾಗಮೋಹನ ದಾಸ್ ವರದಿಯ ಸಲ್ಲಿಕೆಯ ನಂತರ ಪ್ರಕ್ರಿಯೆಗಳು ಏನಿರುತ್ತವೆ, ಹಾಗೆಯೇ ಯಾವಾಗ ನೇಮಕಾತಿಯ ಅಧಿಸೂಚನೆಗಳು ಹೊರಬೀಳಬಹುದು ಎನ್ನುವಂತಹ ಮಾಹಿತಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡಲಿದ್ದೇನೆ. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಇವತ್ತು ಆಗಸ್ಟ್ ನಾಲ್ಕರಂದು ನಾಗಮೋಹನ ದಾಸ್ ಏನು ಸಮಿತಿಯನ್ನು ರಚನೆ ಮಾಡಿತ್ತಲ್ಲ ಸರ್ಕಾರ, ಆ ಸಮಿತಿಯು ಇಂದು ಸರ್ಕಾರಕ್ಕೆ ಏನು ಒಳ ಮೀಸಲಾತಿಗೆ ಸಂಬಂಧಿಸಿದಂತಹ ಒಂದು ವರದಿಯನ್ನು ಇವತ್ತು ಸರ್ಕಾರಕ್ಕೆ ಸಲ್ಲಿಸಿದೆ. ನಿಮಗೆಲ್ಲ ಗೊತ್ತಿದೆ, ಈ ಮೊದಲು ಜುಲೈ ಮೂವತ್ತೊಂದಕ್ಕೆ ಈ ಒಂದು ಡೇಟ್ ನಿಗದಿಯಾಗಿತ್ತು. ಆದರೆ ಸಿ ಎಂ ಅವರಿಗೆ ಯಾವುದೇ ಒಂದು ಸಮಯಾವಕಾಶದ ಕೊರತೆಯಿಂದಾಗಿ ಈ ಆಗಸ್ಟ್ ನಾಲ್ಕಕ್ಕೆ ಒಂದು ವರದಿಯನ್ನು ನೀಡುವಂತಹ ಒಂದು ದಿನಾಂಕ ನಿಗದಿಯಾಗಿತ್ತು. ಆ ಒಂದು ದಿನಾಂಕದ ನಿಗದಿಯಂತೆ ಇವತ್ತು ನಾಗಮೋಹನ್ ದಾಸರವರು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ದಾರೆ. ಹೀಗೆ ಸುಮಾರು ಒಂದು ವರ್ಷಗಳ ಒಂದು ಕಾಯುವಿಕೆಯ ನಂತರ ಒಂದು ವಿದ್ಯಾರ್ಥಿಗಳಿಗೆ, ಏನು ಸ್ಪರ್ಧಾ ಮಿತ್ರರಿಗೆ ಒಂದು ಶುಭ ಸುದ್ದಿ ಸಿಕ್ಕಿದೆ. ಹೀಗೆ ಈಗ ವರದಿ ಸಲ್ಲಿಸಿದ ನಂತರ ಸರ್ಕಾರದ ಒಂದು ನೇಮಕಾತಿಗಳು ಕ್ವಿಕ್ಲಿ ಸ್ಟಾ ಸ್ಟಾರ್ಟ್ ಆಗ್ತವ ಅನ್ನೋದಾದರೆ ಇಲ್ಲ, ಇನ್ನೂ ಸ್ಟಾರ್ಟ್ ಆಗಲ್ಲ. ಹಾಗಾದರೆ ಯಾವ್ಯಾವ ಪ್ರಕ್ರಿಯೆ ಇರುತ್ತೆ, ಈ ವರದಿ ಸಲ್ಲಿಕೆ ಆದ ನಂತರ ಸರ್ಕಾರ ಏನು ಮಾಡುತ್ತೆ ಅನ್ನೋದಾದರೆ, ಸಿ ಎಂ ಸಿದ್ದರಾಮಯ್ಯರವರ ಒಂದು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಸಚಿವ ಸಂಪುಟ ಒಂದು ಆಯೋಜನೆ ಆಗುತ್ತೆ. ಆ ಒಂದು ಸಚಿವ ಸಂಪುಟದಲ್ಲಿ ಈ ಒಂದು ಸಮಿತಿಯ ಶಿಫಾರಸುಗಳಿಗೆ ಎಲ್ಲ ಒಂದು ಸಚಿವ ಸಂಪುಟವು ಒಪ್ಪಿಗೆಯನ್ನು ನೀಡಬೇಕಾಗುತ್ತದೆ. ಹಾಗಾದಾಗ ಮಾತ್ರ ಈ ಒಂದು ಒಂದು ಸಮಿತಿಯ ವರದಿ ಜಾರಿಗೆ ಬರುತ್ತೆ. ಈ ಒಂದು ಸಚಿವ ಸಂಪುಟ ಒಂದು ಸಮಿತಿ ಒಂದು ಒಪ್ಪಿಗೆ ನೀಡಿದ ನಂತರ ಸರ್ಕಾರ ಮತ್ತೇನು ಮಾಡುತ್ತೆ ಅನ್ನೋದಾದರೆ, ಆ ಒಂದು ಸಮಿತಿಯ ಒಂದು ಶಿಫಾರಸುಗಳನ್ನು ತನ್ನ ಸರ್ಕಾರದ ಗೆಜೆಟ್ ಪತ್ರಿಕೆಯಲ್ಲಿ ಹೊರಡಿಸುತ್ತೆ. ಈ ಗೆಜೆಟ್ ಹೊರಡಿಸಿದ ನಂತರ ಸುಮಾರು ಆ ಆಕ್ಷೇಪಣೆಗಳನ್ನು ಸಲ್ಲಿಸೋದಕ್ಕೆ ಒಂದು ಪಬ್ಲಿಕ್ಕಿಗೆ, ಜನಸಾಮಾನ್ಯರಿಗೆ ಹದಿನೈದು ದಿನಗಳ ಕಾಲಾವಕಾಶ ಇರುತ್ತೆ. ಆ ಒಂದು ಹದಿನೈದು ದಿನಗಳ ಒಂದು ಕಾಲಾವಕಾಶದಲ್ಲಿ ಆಕ್ಷೇಪಣೆಗಳನ್ನು ಒಂದು ಗಮ್ ಆ ಆಕ್ಷೇಪಣೆಗಳು ಏನೇನು ಬಂದಿದೆ ಅಂತೇಳಿ ಗಮನಕ್ಕೆ ತಂದು ಯಾವುದೇ ಆಕ್ಷೇಪಣೆಗಳು ಬರದೇ ಇದ್ದರೆ ಆವಾಗ ಇದು ಈ ಒಂದು ನಾಗಮೋಹನ್ ದಾಸ್ ಸಮಿತಿ ಏನು ಶಿಫಾರಸನ್ನು ಕೊಟ್ಟಿದೆಯಲ್ಲ ಸರ್ಕಾರಕ್ಕೆ, ಅದು ಜಾರಿಗೆ ಬರುತ್ತೆ. ಆನಂತರ ಏನಾಗುತ್ತೆ ಅನ್ನೋದಾದರೆ, ಎಲ್ಲ ಆಕ್ಷೇಪಣೆಗಳು ಯಾವುದೇ ಬರದೇ ಇದ್ದರೆ, ಎಲ್ಲರೂ ಒಪ್ಪಿದರೆ ಆಗ ಒಂದು ಜಾರಿಗೆ ಬಂದಂತಾಗುತ್ತೆ. ಜೊತೆಗೆ ಈ ನಂತರ ಏನಾಗುತ್ತೆ ಪ್ರಕ್ರಿಯೆ ಅನ್ನೋದಾದರೆ, ಈ ಒಂದು ನಾಗಮೋಹನ್ ದಾಸ್ ಸಮಿತಿಯ ವರದಿಯ ಅನ್ವಯ ಎಲ್ಲ ಇಲಾಖೆಗಳಿಗೆ ರೋಸ್ಟರ್ ಹಂಚಿಕೆಗೆ ಸಂಬಂಧಪಟ್ಟಂತೆ ಈ ಒಂದು ಶಿಫಾರಸನ್ನು ಏನು ಹದಿನೇಳು ಪರ್ಸೆಂಟೇಜು ಇದೆಯಲ್ಲ ಎಸ್ ಸಿ ಒಂದು ಮೀಸಲಾತಿಯನ್ನು, ಅದನ್ನ ಮತ್ತೆ ಡಿವೈಡ್ ಮಾಡಿಬಿಟ್ಟು ಯಾವ್ಯಾವ ಕ್ಯಾಸ್ಟ್ಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಬರುತ್ತೆ ಅಂತೇಳಿ ಮತ್ತೆ ರೀ ರೋಸ್ಟರ್ ಮಾಡ್ತಾರೆ, ಮತ್ತೆ ಪುನರ್ ಹಂಚಿಕೆ ಮಾಡ್ತಾರೆ.
ಆನಂತರ ನೇಮಕಾತಿಗಳ ಪರ್ವ ಆರಂಭ ಆಗುತ್ತೆ. ಇದು ಈಗೇನು ಹದಿನೈದು ದಿನ ಆಗುತ್ತೆ ಹತ್ತತ್ರ ಈ ಒಂದು ಗೆಜೆಟ್ ಹೊರಡಿಸೋದು, ಸಚಿವ ಸಂಪುಟ ಒಪ್ಪಿಗೆ ತಗೊಳ್ಳೋದು ನನ್ನ ಪ್ರಕಾರ ಹತ್ತತ್ರ ಒಂದು ತಿಂಗಳ ಅವಧಿಯನ್ನು ತಗೊಳ್ಳುತ್ತೆ. ಆನಂತರ ನಿಮಗೆ ಗೊತ್ತಿರೋ ಗೊತ್ತಿರುವಂತೆ ಏನು ಬೇರೆ ಬೇರೆ ಇಲಾಖೆಗೆ ಏನು ಕೆ ಪಿ ಎಸ್ ಸಿಗೆ ಮತ್ತು ಕೆ ಇ ಗೆ ಮತ್ತು ಕೆ ಎಸ್ ಪಿಗೆ ಸಂಬಂಧಪಟ್ಟಂತೆ ಈ ಒಂದು ಪುನರ್ ಹಂಚಿಕೆಯಾದಂತಹ ರೋಸ್ಟರ್ಗಳ ಪ್ರಕಾರ ಒಂದು ಪಟ್ಟಿಯನ್ನು ಕಳಿಸಲಾಗುತ್ತೆ. ಆನಂತರ ಏನು ಮಾಡುತ್ತೆ ಕೆ ಎಸ್ ಪಿ ಏನು Karnataka ಸ್ಟೇಟ್ ಪೊಲೀಸ್ ಏನು ಇಲಾಖೆ ಇದೆಯಲ್ಲ ಅದು ಒಂದು, ಮತ್ತು ಕೆ ಇ ಇದೆಯಲ್ಲ Karnataka ಎಕ್ಸಾಮಿನೇಷನ್ ಅಥಾರಿಟಿ, ಮತ್ತು ಕೆ ಪಿ ಎಸ್ ಸಿ, ಮತ್ತು ಇದನ್ನೆಲ್ಲ ಏನು ರೋಸ್ಟರ್ ಅನುಗುಣವಾಗಿ ಅಧಿಸೂಚನೆಯನ್ನು ಹೊರಡಿಸುತ್ತೆ. ಹಾಗಾದಾಗ ಮಾತ್ರ ನೇಮಕಾತಿಗಳ ಒಂದು ಅಧಿಸೂಚನೆ ಹೊರಬೀಳುತ್ತವೆ. ಈ ಎಲ್ಲ ಪ್ರಕ್ರಿಯೆಗಳು ನನ್ನ ಪ್ರಕಾರ ಮಿನಿಮಮ್ ಅಂದರೂ ಕೂಡ ಈಗಾಗಲೇ ಸರ್ಕಾರ ಹೇಳ್ಬಿಟ್ಟಿದೆ, ಸುಮಾರು ಇಪ್ಪತ್ತು ದಿನಗಳ ಒಳಗಾಗಿ ನಾವು ಜಾರಿಗೆ ಮಾಡ್ತೀವಿ ಅಂತ ಹೇಳಿದೆ. ಹಾಗಾಗಿ ಒಂದು ತಿಂಗಳು ಅಂದ್ಕೊಂಡ್ರೂ ಸಹ ಆನಂತರ ಈ ರೋಸ್ಟರ್ಗಳ ಹಂಚಿಕೆ ಬೇರೆ ಬೇರೆ ಇಲಾಖೆ ಕಳಿಸಿದ ನಂತರ ಮತ್ತು ಈ ಒಂದು ರೋಸ್ಟರ್ಗಳ ಹೊಸ ರೋಸ್ಟರ್ಗಳ ಅನ್ವಯ ಮತ್ತು K P S C, K E, K S P ಅವರು ಅಧಿಸೂಚನೆ ಏನು ಹುದ್ದೆಗಳಿದಾವಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಅದನ್ನ ಪುನರ್ ಹಂಚಿಕೆ ಮಾಡಿಬಿಟ್ಟು ಪೋಸ್ಟ್ಗಳನ್ನು ಅಧಿಸೂಚನೆಯನ್ನು ಹೊರಡಿಸಬೇಕಾಗುತ್ತೆ. ಹಾಗಾಗಿ ನನ್ನ ಪ್ರಕಾರ ಈ ಒಂದು ಎಲ್ಲ ಪ್ರಕ್ರಿಯೆಗಳು ಮುಗಿದುಬಿಟ್ಟು ಅತಿ ಬೇಗವಾಗಿ ಆಯಿತು ಅಂದರೆ ಸರ್ಕಾರ ಗಮನ ಇಟ್ಟು ಈ ಕೆಲಸ ಮಾಡಿತ್ತು ಮಾಡಿದ್ದೇ ಆಗಿದ್ದರೆ ನನ್ನ ಪ್ರಕಾರ ಇನ್ನು ಮೂರರಿಂದ ನಾಲ್ಕು ತಿಂಗಳಲ್ಲಿ ನೋಟಿಫಿಕೇಷನ್ ಹೊರಬೀಳಲಿದೆ. ಹಾಗಾಗಿ ನಾನು ಸ್ಪರ್ಧಾರ್ಥಿಗಳಲ್ಲಿ ಒಂದು ಕಳಕಳಿಯ ವಿನಂತಿ ಏನು ಮಾಡ್ಕೊಳ್ತಾ ಇದ್ದೇನೆ ಅಂದರೆ, ಇನ್ನು ಒಂದು ವರ್ಷದವರೆಗೆ ನೀವು ಕಾದಿದ್ದು ಸಾಕಾಯಿತು, ತುಂಬ ಟೈಮ್ ಆಯಿತು. ಹಾಗಾಗಿ ಇನ್ನೂ ಕಾಯುವಂತೆ ಸಮಯ ಇಲ್ಲ, ಈಗಾಗಲೇ ತುಂಬ ತಡ ಆಗಿದೆ. ಸರ್ಕಾರ ಕೂಡ ಸರ್ಕಾರ ಕೂಡ ಗೊತ್ತಿದೆ, ಈಗಾಗಲೇ ಸ್ಪರ್ಧಾರ್ಥಿಗಳು ಒಂದು ವರ್ಷದವರೆಗೆ ಯಾವುದೇ ನೋಟಿಫಿಕೇಷನ್ ಇಲ್ಲದೆ ತುಂಬ ಕಂಗಾಲಾಗಿದ್ದಾರೆ. ಹಾಗಾಗಿ ನೋಟಿಫಿಕೇಷನ್ ಹೊರಡಿಸುವಂತಹ ಒಂದು ಒತ್ತಡ ಮತ್ತು ಒಳ ಮೀಸಲಾತಿಯನ್ನು ಜಾರಿಗೆ ಮಾಡುವಂತಹ ಒತ್ತಡ ಕೂಡ ಸರ್ಕಾರದ ಮೇಲಿದೆ. ಹಾಗಾಗಿ ಖಂಡಿತವಾಗಿ ಅತಿ ಬೇಗನೆ ಈ ಒಂದು ಒಳ ಮೀಸಲಾತಿಯ ಅನ್ವಯ ಒಂದು ನೇಮಕಾತಿಗಳ ಒಂದು ಅಧಿಸೂಚನೆ ಹೊರಳ ಹೊರಬೀಳಲಿದೆ. ಹಾಗಾಗಿ ಯಾರೆಲ್ಲ ಸ್ಪರ್ಧಾರ್ಥಿಗಳು ವಿವಿಧ ಹುದ್ದೆಗಳಿಗೆ ಒಂದು ನೇಮಕಾತಿಗಳಿಗೆ ಅಧಿಸೂಚನೆಗಳಿಗೆ ಕಾಯ್ತಾ ಇದ್ದೀರಾ, ನಿಮ್ಮ ಓದಿನ ಸಿದ್ಧತೆಯನ್ನು ಚುರುಕುಗೊಳಿಸಿ. ಹಾಗಾಗಿ ಎಲ್ಲರೂ ಕೂಡ ನೀವು ಯಾವ್ಯಾವ ಹುದ್ದೆಗೆ ತಯಾರು ಮಾಡ್ತಾ ಇದ್ದೀರೋ ಆ ಹುದ್ದೆಗೆ ಸಂಬಂಧಪಟ್ಟಂತಹ ಸಿಲೆಬಸ್ಗಳನ್ನು, ಆ ಹುದ್ದೆಗೆ ಸಂಬಂಧಪಟ್ಟಂತಹ ಕ್ವಶನ್ ಬ್ಯಾಂಕ್ಗಳನ್ನು ತೆಗೆದುಕೊಂಡು ಬಿಡಿಸೋಕ್ಕೆ ಪ್ರಯತ್ನ ಮಾಡಿ. ಇನ್ನು ಮುಂದೆ ನನ್ನ ಪ್ರಕಾರ ನಾನು ಒಂದು ಕಿವಿ ಮಾತು ಹೇಳೋ ಏನು ಹೇಳ್ತೀನಿ ಅನ್ನೋದಾದರೆ, ದಯವಿಟ್ಟು ಇನ್ನು ಮುಂದೆ ಸಾಮಾಜಿಕ ಮಾಧ್ಯಮಗಳಿಂದ ಹೊರಬನ್ನಿ. ಇನ್ಸ್ಟಾಗ್ರಾಮು, ಯೂಟ್ಯೂಬು, ಏನು ಫೇಸ್ಬುಕ್ನಿಂದ ಆದಷ್ಟು ಮಟ್ಟಿಗೆ ಈ ಎಕ್ಸಾಮ್ ನೋಟಿಫಿಕೇಷನ್ ಇನ್ನೇನಾಗುತ್ತೆ, ಹಾಗಾಗಿ ಈ ಈ ಇಂದಿನಿಂದಲೇ ನಿಮ್ಮ ಸಿದ್ಧತೆಯನ್ನು ಆರಂಭಿಸಿ. ಹಾಗೆಯೇ ಒಂದು ಮತ್ತೊಂದು ಒಬ್ಬ ಅಮೇರಿಕದ ಗಾಯಕ ಹೇಳಿರುವಂತಹ ಒಂದು ಮಾತನ್ನು ನಿಮ್ಮ ಮುಂದೆ ಹೇಳ್ತೀನಿ. ಏನು ಹೇಳ್ತಾರೆ ಅನ್ನೋದಾದರೆ, ಬೀಸುವ ಗಾಳಿಯ ದಿಕ್ಕನ್ನು ಬದಲಿಸಲು ನನ್ನಿಂದ ಸಾಧ್ಯ ಇಲ್ಲ, ಆದರೆ ನನ್ನ ಗುರಿಯನ್ನು ತಲುಪಲು ದೋಣಿಯ ದಿಕ್ಕನ್ನು ಬದಲಿಸಬಲ್ಲೆ ಅಂತೇಳಿ ಒಂದು ಮಾತು ಹೇಳ್ತಾರೆ. ಹಾಗಾಗಿ ನೀವು ಓದುವ ಹಾದಿಯಲ್ಲಿ, ಸಾಧನೆಯ ಹಾದಿಯಲ್ಲಿ ಹಲವಾರು ಅಡೆತಡೆಗಳು ಬರ್ತವೆ. ಆದರೆ ನೀವು ಯಾವುದಕ್ಕೂ ಕೂಡ ಅಂಜಿ ಅಂಜದೆ ಏನೇ ಅಡೆತಡೆಗಳು ಬಂದರೂ ಕೂಡ ನಿಮ್ಮ ಒಂದು ದಿಕ್ಕನ್ನು ಬದಲಾಯಿಸಬೇಕೇ ಹೊರತು ನಿಮ್ಮ ಗುರಿಯನ್ನಲ್ಲ. ಹಾಗಾಗಿ ನಿಮ್ಮ ಸಾಧನೆ ಹಾದಿಯಲ್ಲಿ ಈಗಾಗಲೇ ಒಂದು ವರ್ಷದ ಕಾಲ ನಿಮಗೆ ಅಡೆತಡೆಯಾಗಿದ್ದಂತಹ ಒಳ ಮೀಸಲಾತಿ ಇನ್ನೇನು ಜಾರಿಗೆ ಬರಲಿದೆ. ಹಾಗಾಗಿ ನಿಮ್ಮ ಓದಿನ ಕಡೆ ಹೆಚ್ಚಿನ ಗಮನ ಕೊಡಿ. ನಿಮ್ಮ ತಂದೆ ತಾಯಿಗಳ ಕನಸನ್ನು ನನಸಾಗಿಸುವಂತಹ ಒಂದು ಸಮಯ ಬರ್ತಾ ಇದೆ. ಇನ್ನೊಂದು ಅಟೆಂಪ್ಟ್ಗೆ ದಯವಿಟ್ಟು ಕಾಯಕ್ಕೆ ಹೋಗಬೇಡಿ. ತುಂಬ ವಯಸ್ಸಾಗುತ್ತೆ, ಹಲವಾರು ಅಡೆತಡೆಗಳು ಬರ್ತವೆ, ಒತ್ತಡಗಳು ಬರ್ತವೆ. ಹಾಗಾಗಿ ಈಗಿನಿಂದಲೇ ಓದಿ, ಶುಭವಾಗಲಿ. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಯಶಸ್ಸು ಗಳಿಸಲಿಕ್ಕೆ ಏನೇನು ಮಾಡಬೇಕು ಎನ್ನುವಂತಹ ಒಂದು ವಿಡಿಯೋವನ್ನು ನಾನು ಹಂಚ್ಕೊಂಡಿದ್ದೇನೆ. ಜೊತೆಗೆ ಈಗಾಗಲೇ ಜೂನ್ ತಿಂಗಳು, ಜುಲೈ ತಿಂಗಳು current affairs ಗಳನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿದ್ದೇನೆ. ಹಾಗಾಗಿ ಈ ಯೂಟ್ಯೂಬ್ ಚಾನಲ್ ಇರ್ತಕ್ಕಂಥ ಮಾಹಿತಿಯನ್ನು ಬಳಸ್ಕೊಳ್ಳಿ. ಹಾಗೆಯೇ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದಿ ನಿಮ್ಮ ಕನಸಿನ ಹುದ್ದೆಯನ್ನು ಪಡೀರಿ. ಇನ್ನು ತಡ ಮಾಡಬೇಡ್ರಿ. ಶುಭವಾಗಲಿ. ಮತ್ತು ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಎಲ್ಲ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರಗಳು.